ಸತತ 17 ಗಂಟೆ ನಿದ್ದೆ ಮಾಡಿದ ರಶ್ಮಿಕಾ ಮಂದಣ್ಣ. ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಡಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ಸಾಮಾನ್ಯವಾಗಿ ಆರೋಗ್ಯವಂತ ವ್ಯಕ್ತಿ 7 ಗಂಟೆಯಿಂದ 9 ಗಂಟೆಗಳ ಕಾಲ ನಿದ್ದೆ ಮಾಡುತ್ತಾನೆ. ಆದರೆ ರಶ್ಮಿಕಾ ಮಂದಣ್ಣ ಭರ್ತಿ 17 ಗಂಟೆ ಸತತವಾಗಿ ನಿದ್ದೆಗೆ ಜಾರಿದ್ದಾರಂತೆ. ಈ ವಿಚಾರ ರಶ್ಮಿಕಾ ಮಂದಣ್ಣ ಅವರೇ ಹೇಳಿದ್ದಾರೆ. ಗರ್ಲ್ ಫ್ರೆಂಡ್ ಚಿತ್ರಕ್ಕಾಗಿ ದೀಕ್ಷಿತ್ ಶೆಟ್ಟಿ ಜೊತೆ ನಟಿಸಿರುವ ರಶ್ಮಿಕಾ ಈ ಚಿತ್ರದ ಪ್ರಚಾರ ವೇಳೆ ನಡೆದ ರ್ಯಾಪಿಡ್ ಫೈರ್ ಪ್ರಶ್ನೆಗೆ ಉತ್ತರಿಸಿದ ವೇಳೆ 17 ಗಂಟೆಯ ನಿದ್ದೆಯ ವಿಚಾರ ಬಹಿರಂಗಪಡಿಸಿದ್ದಾರೆ. ಸಿನಿಮಾ ಚಿತ್ರೀಕರಣ, ಪ್ರಚಾರ ಎಲ್ಲದರ ಮಧ್ಯೆ ರಶ್ಮಿಕಾ ಒಂದೊಂದು ದಿನವೂ ಏನೂ ಮಾಡದೆ ವ್ಯರ್ಥವಾಗಿ ಸಮಯ ಕಳೆದಿರುವ ಉದಾಹರಣೆಯನ್ನು ದೀಕ್ಷಿತ್ ಜೊತೆ ಹೇಳಿಕೊಂಡಿದ್ದಾರಂತೆ. ಒಂದೊಂದು ದಿನ ಯಾವ ಕೆಲಸವೂ ಮಾಡದೆ ಆಕಾಶ ಗೋಡೆ ನೋಡುತ್ತಾ ಸಮಯ ಕಳೆದು ಬಿಡುತ್ತೇನೆ. ಏನನ್ನೂ ಮಾಡದೆ ಸುಮ್ಮನೆ ಕೂರುವ ಆ ಟ್ಯಾಲೆಂಟ್ ನನಗೆ ಇದೆ. ಒಂದು ಸಲ ಸುದೀರ್ಘ 17 ಗಂಟೆಗಳ ಕಾಲ ನಿದ್ದೆ ಮಾಡಿರುವ ರೆಕಾರ್ಡ್ ಮಾಡಿದ್ದೇನೆ ಎಂದಿದ್ದಾರೆ. ಇದಕ್ಕೆ ಏನೂ ಆಶ್ಚರ್ಯ ಪಡದ ನಟ ದೀಕ್ಷಿತ್, ನಾನು 16 ಗಂಟೆ ಸತತವಾಗಿ ನಿದ್ದೆ ಮಾಡಿದ್ದೇನೆ ಎಂದು ಮಾತನಾಡಿಕೊಂಡು ತಾರೆಗಳಿಬ್ಬರು ನಕ್ಕಿದ್ದಾರೆ ಅಂತಲೇ ಹೇಳ್ಬೋದು. ಓಕೆ ಗೈಸ್, ಮುಂದೆ ಸಿಗೋಣ. ಅಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ತಾ.